ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಉಪಯುಕ್ತವಾದ ಒಂದು ಮಾಹಿತಿಯನ್ನು ತಂದಿದ್ದೀನಿ. ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಮಹತ್ವದ ತೀರ್ಪು, ಡಿಸಿಪ್ಲಿನರಿ ಪೋ ಅಥಾರಿಟಿ, ಶಿಸ್ತು ಪ್ರಾಧಿಕಾರಿ ಅವರು ಸರ್ಕಾರಿ ನೌಕರರಿಗೆ ವಿಧಿಸಿದ ಶಿಕ್ಷೆಯನ್ನು ಮಾರ್ಪಾಟು ಮಾಡುವ ಹಾಗೂ ರದ್ದುಪಡಿಸುವಂಥ ಅಧಿಕಾರ ಯಾರಿಗಿದೆ, ಯಾರಿಗಿಲ್ಲ, ಈ ಬಗ್ಗೆ ವಿವರವಾದ ಮಾಹಿತಿನ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ ನಮ್ಮ ಕರ್ತವ್ಯದ ಅವಧಿಯಲ್ಲಿ ಏನೋ ಒಂದು ತಪ್ಪುಗಳಾಗಿರ್ತವೆ. ನಮಗೆ ತಿಳಿದಂಥ ತಪ್ಪಾಗಿರ್ಬೋದು ಅಥವಾ ನಮ್ಮ ಮೇಲೆ ಯಾರ ದ್ವೇಷದಿಂದ ಮಾಡಿರೋಂಥ ಸಂಚಿಗೆ ಸಿಕ್ಕಾಕೊಂಡು ಇಲಾಖಾ ವಿಚಾರಣೆಗಳನ್ನು ಎದುರಿಸ್ತೀವಿ. ಡಿಸಿಪ್ಲಿನರಿ ಆ್ಯಕ್ಷನ್ಗಳಾಗತ್ತೆ. ಈ ಡಿಸಿಪ್ಲಿನರಿ ಆ್ಯಕ್ಷನ್ನಲ್ಲಿ ಡಿಸಿಪ್ಲಿನರಿ ಅಥಾರಿಟಿಯವರು ವಿಧಿಸಿದಂಥ ಶಿಕ್ಷೆಗಳನ್ನು ಯಾರು ರದ್ದುಪಡಿಸ್ಬೋದು, ಯಾರು ಮಾರ್ಪಾಟು ಮಾಡ್ಬೋದು, ಇದಕ್ಕೆ ಯಾರಿಗೆ ಅಧಿಕಾರ ಇದೆ ಅನ್ನೋದ್ರ ಬಗ್ಗೆ ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಒಂದು ಮಹತ್ವದ ತೀರ್ಪನ್ನು ಈ ದಿನ ಚರ್ಚೆ ಮಾಡೋಣ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಡಿಸಿಪ್ಲಿನರಿ ಅಥಾರಿಟಿಯವರು ವಿಧಿಸಿದಂಥ ಶಿಕ್ಷೆಯನ್ನು ಯಾರು ರದ್ದುಪಡಿಸ್ಬೋದು, ಮಾರ್ಪಾಟು ಮಾಡಬಹುದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಶಿಸ್ತು ಪ್ರಾಧಿಕಾರಿಗಳು ವಿಧಿಸಿದಂಥ ಶಿಕ್ಷೆಯನ್ನು ಮಾರ್ಪಾಟು ಮಾಡುವ ಅಧಿಕಾರ ನ್ಯಾಯಾಲಯಗಳಿಗೆ ಇಲ್ಲ ಅಂತ ಕರ್ನಾಟಕ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಇಲಾಖಾ ವಿಚಾರಣೆ ಪ್ರಕರಣಗಳಲ್ಲಿ ಶಿಕ್ಷೆಯ ಪ್ರಮಾಣ ಹಾಗೂ ಶಿಕ್ಷೆಯ ಸ್ವರೂಪವನ್ನು ನಿರ್ಧರಿಸುವುದು ಡಿಸಿಪ್ಲಿನರಿ ಅಥಾರಿಟಿಯ ಅಧಿಕಾರ ವ್ಯಾಪ್ತಿಗೆ ಬರುತ್ತೆ. disciplinary authority ನೈಸರ್ಗಿಕ ನ್ಯಾಯತತ್ವ ಹಾಗೂ ಸ್ವಾಭಾವಿಕ ನ್ಯಾಯತತ್ವ ಪರಿಗಣಿಸದೆ ಗಂಭೀರ ಪ್ರಮಾಣ ಪ್ರಮಾದ ಎಸಗಿದ ಪ್ರಕರಣವನ್ನು ಹೊರತುಪಡಿಸಿ ನ್ಯಾಯಾಲಯಗಳು ಶಿಸ್ತು ಪ್ರಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುವಂತಿಲ್ಲ. ಶಿಸ್ತು ಪ್ರಾಧಿಕಾರಿ ವಿಧಿಸಿದ ಶಿಕ್ಷೆಯನ್ನು ಮಾರ್ಪಾಟು ಮಾಡುವ ಅಧಿಕಾರ ನ್ಯಾಯಾಲಯಗಳಿಗೆ ಇಲ್ಲ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಅಲೋಕ್ ಅನುರಾಧೆ ಮತ್ತು ಶ್ರೀ ಹೇಮಂತ್ ಚಂದನ್ ಗೌಡರ್ ರವರನ್ನು ಒಳಗೊಂಡ ವಿಭಾಗೀಯ ಪೀಠವು ಮಹತ್ವದ ತೀರ್ಪನ್ನು ನೀಡಿದೆ. ಶ್ರೀ ಕೆ ಸಿಪ್ಪೇಗೌಡ ವಿರುದ್ಧ ಕರ್ನಾಟಕ ಹೈಕೋರ್ಟ್ ಈ ಪ್ರಕರಣದಲ್ಲಿ ಈ ಮಹತ್ವದ ತೀರ್ಪನ್ನು ಹೈಕೋರ್ಟ್ ನೀಡಿದೆ. ರಿಟ್ ಅರ್ಜಿ ಮೇಲ್ಮನವಿ ಸಂಖ್ಯೆ ನಲವತ್ತೆರಡು ಜೀರೋ ಮೂರು ಬಾರ್ ಎರಡು ಸಾವಿರದ ಹನ್ನೊಂದರಲ್ಲಿ ಮೇಲ್ಮನವಿದಾರರಾಗಿರುವಂಥ ಕೆ ಸಿಪ್ಪೇಗೌಡರವರು ಕರ್ನಾಟಕ ಹೈಕೋರ್ಟ್ನ ಆಫೀಸರ್ ಆಗಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಎರಡು ಸಾವಿರದ ಎರಡರಲ್ಲಿ ಈ ಸಂಘದ ರಾಜ್ಯಾಧ್ಯಕ್ಷರಾಗಿ ಪುನರಾಯ್ಕೆ ಆಗುತ್ತಾರೆ. ಸುಮಾರು ಆರು ಲಕ್ಷ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಹಾಗೂ ನೂರ ಎಂಬತ್ತೆರಡು ಶಾಖೆಗಳನ್ನು ಹೊಂದಿರುವಂಥ ಬೃಹತ್ತು ಸಂಘಟನೆಯಾಗಿದೆ. ರಾಜ್ಯಾಧ್ಯಕ್ಷರಾಗಿ ವಿವಿಧ ಇಲಾಖೆಗಳ ಸರ್ಕಾರಿ ನೌಕರರು ಎದುರಿಸ್ತಿರುವಂಥ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಪರಿಹಾರ ಕಂಡುಕೊಳ್ಳುವಂಥ ಗುರುತರವಾದ ಜವಾಬ್ದಾರಿಯನ್ನು ಅಧ್ಯಕ್ಷರಾದ ಕೆ ಸಿಪ್ಪೇಗೌಡರವರು ಹೊಂದಿರ್ತಾರೆ. ಸಂಘದ ಕಾರ್ಯಚಟುವಟಿಕೆಗಳಿಗೆ ಅವರು ಸಕ್ರಿಯವಾಗಿರುವುದರಿಂದ ಕಚೇರಿಯಲ್ಲಿ ಅವರ ಹಾಜರಾತಿ ಕ್ರಮಬದ್ಧವಾಗಿರಲಿಲ್ಲ, ಅಟೆಂಡೆನ್ಸ್ ಸರಿಯಾಗಿರಲಿಲ್ಲ. ಏನು ಅಟೆಂಡೆನ್ಸ್ ಬುಕ್ಕಿಗೆ ಸಹಿ ಹಾಕಿ ಕಚೇರಿಯಿಂದ ಹೊರಗೆ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಗೈರು ಹಾಜರಾತಿ ಎಂದು ನಮೂದಿಸಿ ಹಾಜರಾತಿ ಪುಸ್ತಕದಲ್ಲಿ ನಮೂದಿಸಿದರ ಮೇಲೆ ಸಹಿ ಹಾಕ್ತಾ ಇದ್ರು ಅಂತ ಮೇಲ್ಮನವಿದಾರರ ವರ್ತನೆಯನ್ನ ಮೇಲಾಧಿಕಾರಿಗಳಿಗಾಗಿದ್ದ ವಿಲೇಖನಾಧಿಕಾರಿಗಳು ನ್ಯಾಯಾಂಗರವರು ಪ್ರಶ್ನಿಸಿದಾಗ ಸಿಪ್ಪೇಗೌಡರವರು ಮೇಲಾಧಿಕಾರಿಗಳನ್ನ ದುರುಗೊಟ್ಟಿ ನೋಡಿ ತನಗೆ ಸಂಘದ ಕಾರ್ಯಚಟುವಟಿಕೆಗಳು ಇರೋದರಿಂದ ಕಚೇರಿಗೆ ವಿನಾಯಿತಿ ನೀಡಬೇಕು ಅಂತ ಹೇಳಿ ಕೇಳಿದರು. ಬಟ್ ವಿನಾಯಿತಿ ನೀಡಿರಲಿಲ್ಲ. ಕೆ ಸಿಪ್ಪೇಗೌಡ ಅವರ ವರ್ತನೆಯನ್ನು ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಅವಗಣನೆಗೆ ತೆಗೆದುಕೊಂಡು ಬರಲಾಯಿತು. ಅವರು ಮುಖ್ಯ ನ್ಯಾಯಾಧೀಶರು ತಮ್ಮ ನ್ಯಾಯಾಲಯದ ಸಹಾಯಕ ಕೋರ್ಟ್ ಆಫೀಸರ್ ಹುದ್ದೆಗೆ ನಿಯೋಜಿಸಿಕೊಂಡರು. ಆದರೆ ಸದರಿ ಆದೇಶವನ್ನು ಪಾಲನೆ ಮಾಡದೇನೆ ಸಿಪ್ಪೇಗೌಡರವರು ಹದಿನೆಂಟು ಹನ್ನೆರಡು ಎರಡು ಸಾವಿರದ ನಾಲ್ಕರಿಂದ ಐದು ಎರಡು ಎರಡು ಸಾವಿರದ ಐದರವರೆಗೆ ಸಿಕ್ ಲೀವ್ ಮೇಲೆ ರಜೆ ಕೋರಿದ್ರು. ಮಾನ್ಯ ನ್ಯಾಯಾಧೀಶರ ಆದೇಶವನ್ನು ಸಿಪ್ಪೇಗೌಡರವರು ಉದ್ದೇಶಪೂರ್ವಕವಾಗಿ ಕಡೆಗಣಿಸಿದ್ದಾರೆ, ಅವಿಧೇಯತೆಯನ್ನು ತೋರಿದರೆ, ಡಿಸಿಪ್ಲಿನ್ ತೋರಿಸಿಲ್ಲ ಎಂಬ ಅಭಿಪ್ರಾಯಕ್ಕೆ ಬಂದಂಥ ಶಿಸ್ತು ಪಾಲನಾಧಿಕಾರಿಯವರು ಮಾನ್ಯ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಸಿಪ್ಪೇಗೌಡರನ್ನು ಸೇವೆಯಿಂದ ಅಮಾನತುಗೊಳಿಸಿದರು. ಅವರ ವಿರುದ್ಧ ಡಿಸಿಪ್ಲಿನರಿ ಆಕ್ಷನಿಗೆ ಆದೇಶ ಮಾಡಿದರು. ಇಲಾಖಾ ವಿಚಾರಣೆಯಲ್ಲಿ ತಪ್ಪಿತಸ್ಥ ಅಧಿಕಾರಿ ಸಿಪ್ಪೇಗೌಡ ಅವರ ಪರವಾಗಿ ವಾದವನ್ನು ಮಂಡಿಸಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸುವ ಉದ್ದೇಶಕ್ಕಾಗಿ ಕಚೇರಿ ಕರ್ತವ್ಯದ ಅವಧಿಯಲ್ಲಿ ತೆರಳಲು ಹದಿನಾರು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಹೈಕೋರ್ಟ್ನ ಸಹಾಯಕ ವಿಲೇಖನಾಧಿಕಾರಿಯವರ ಜ್ಞಾಪನ ಪತ್ರದ ಮೂಲಕ ಅನುಮತಿ ನೀಡಲಾಗಿತ್ತು. ವೈದ್ಯಕೀಯ ನೆಲೆಯಲ್ಲಿ ರಜೆ ಕೋರಿರುವುದರಿಂದ ಕಚೇರಿಗೆ ಕರ್ತವ್ಯಕ್ಕೆ ಗೈರು ಹಾಜರಾಗಿಯೂ ಅವರು ದುರ್ವರ್ತನೆ ತೋರಿರುವುದಿಲ್ಲ ಅಂತ ವಾದವನ್ನು ಮಂಡಿಸಿ ದೋಷಮುಕ್ತಗೊಳಿಸಬೇಕಾಗಿ ಕೇಳಿದರು. ಹೈಕೋರ್ಟ್ನ ಪರವಾಗಿ ಮಂಡನಾಧಿಕಾರಿಗಳು ತಮ್ಮ ವಾದವನ್ನು ಮಂಡಿಸಿದ್ದು, ಕಚೇರಿ ಅವಧಿಯಲ್ಲಿ ಸಂಘದ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸರ್ಕಾರಿ ನೌಕರರಿಗೆ ಅವಕಾಶ ಇಲ್ಲ. ಕಚೇರಿ ಕೆಲಸ ಮುಗಿದ ಬಳಿಕ ಸಂಘದ ಚಟುವಟಿಕೆಯಲ್ಲಿ ಭಾಗವಹಿಸಬಹುದು. ಹಲವಾರು ವರ್ಷಗಳಿಂದ ತಪ್ಪಿತಸ್ಥ ಅಧಿಕಾರಿ ನಿರಂತರವಾಗಿ ಕಚೇರಿಗೆ ಆಬ್ಸೆಂಟ್ ಆಗ್ತಾ ಇದ್ದಾರೆ. ತನಗೆ ಯಾವುದೇ ಕಾಯಿಲೆ ಇಲ್ದಿದ್ರೂ ಕೂಡ ಕಾಯಿಲೆ ಇದೆ ಅಂತ ಹೇಳಿ ಸುಳ್ಳು ಪ್ರಮಾಣ ಪತ್ರವನ್ನು ಹಾಜರುಪಡಿಸ್ತಾರೆ ಅಂತ ಹೇಳಿ ವಾದವನ್ನು ಮಂಡಿಸಿದರು. ಉಭಯತರರ ವಾದವನ್ನು ಆಲಿಸಿದ ವಿಚಾರಣಾಧಿಕಾರಿಯು ತಪ್ಪಿತಸ್ಥ ಅಧಿಕಾರಿ ಸಿಪ್ಪೇಗೌಡರವರ ಆರೋಪವನ್ನು ಸಾಬೀತಾಗಿದೆ ಅಂತ ನಿಷ್ಕರ್ಷಕ್ಕೆ ಬಂದು ತಮ್ಮ ವರದಿಯನ್ನು ಮಾನ್ಯ ಮುಖ್ಯ ನ್ಯಾಯಾಧೀಶರಿಗೆ ಸಲ್ಲಿಸಿದರು. ಸದರಿ ವರದಿಯು ಆಧಾರದಲ್ಲಿ ಮುಖ್ಯ ನ್ಯಾಯಾಧೀಶರು ಶ್ರೀ ಸಿಪ್ಪೇಗೌಡರವರನ್ನು ಸೇವೆಯಿಂದ ವಜಾಗೊಳಿಸಿ ಆದೇಶವನ್ನು ಮಾಡಿದರು. ಈ ಆದೇಶದ ವಿರುದ್ಧ ಕರ್ನಾಟಕ ಹೈಕೋರ್ಟ್ನ ರಿಟ್ ಅರ್ಜಿ ಇಪ್ಪತ್ತಾರು ಹದಿನೈದು ಬಾ ಎಂಟು ಬಾರ್ ಎರಡು ಸಾವಿರದ ಐದರಲ್ಲಿ ಪ್ರಕರಣವನ್ನು ದಾಖಲಿಸಿದರು. ಸದರಿ ಪ್ರಕರಣದಲ್ಲಿ ಉಭಯತರರ ವಾದವನ್ನು ಆಲಿಸಿದಂಥ ಗೌರವಾನ್ವಿತ ನ್ಯಾಯಾಧೀಶರಾದ ಆನಂದ ಬೈರಾರೆಡ್ಡಿ ಅವರಿದ್ದ ಏಕಸದಸ್ಯ ಪೀಠ ಮೂವತ್ತೊಂದು ಮೂರು ಎರಡು ಸಾವಿರದ ಹನ್ನೊಂದರಂದು ಆದೇಶವನ್ನು ಹೊರಡಿಸಿ ಶಿಸ್ತು ಪ್ರಾಧಿಕಾರಿ ವಿಧಿಸಿದ ಶಿಕ್ಷೆ ಸಮರ್ಪಕವಾಗಿಲ್ಲ ಅಂತ ನಿಷ್ಕರ್ಷೆಗೆ ಬಂದು ಸಿಪ್ಪೇಗೌಡರವರನ್ನು ವಜಾ ಮಾಡಿರೋ ಆದೇಶವನ್ನು ರದ್ದುಪಡಿಸಿ ಪುನಃ ಕೆಲಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿ ಆದೇಶ ಮಾಡಿದರು. ಈ ಆದೇಶವನ್ನು ಪ್ರಶ್ನಿಸಿ ಉಭಯತರರು ಕರ್ನಾಟಕ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದರು. ಈ ಮೇಲ್ಮನವಿ ಅರ್ಜಿಯನ್ನು ವಿಚಾರಣೆ ನಡೆಸಿದಂಥ ನ್ಯಾಯಾಧೀಶರು ತಪ್ಪಿತಸ್ಥ ಅಧಿಕಾರಿ ಸಿಪ್ಪೇಗೌಡರವರ ಪರವಾಗಿ ಈ ಕೆಳಕಂಡ ವಾದವನ್ನು ಮಂಡಿಸಿದ್ದು, ತಪ್ಪಿತಸ್ಥ ಅಧಿಕಾರಿ ಮೂವತ್ತೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು, ಅವರ ಸೇವೆಯನ್ನು ಪರಿಗಣಿಸಿ, ಸಂಘದ ಚಟುವಟಿಕೆಯನ್ನು ಪರಿಗಣಿಸಿ ಅವರನ್ನು ಮತ್ತೆ ಕೆಲಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿ ಹೇಳಿದ್ರು ಕೂಡ ವಿಭಾಗೀಯ ಉಭಯತರರ ವಾದವನ್ನು ಆಲಿಸಿದಂಥ ನ್ಯಾಯಪೀಠ ಸಿಪ್ಪೇಗೌಡರವರ ವಿರುದ್ಧ ಇಲಾಖಾ ನಿಯಮಾನುಸಾರ ಇಲಾಖಾ ವಿಚಾರಣೆಯನ್ನು ನಡೆಸಲಾಗಿದೆ. ಕಳೆದ ಒಂದು ದಶಕದಿಂದ ಅಧಿಕಾರಿಯು ಕಚೇರಿಗೆ ಯಾವುದೇ ಕೆಲಸವನ್ನು ನಿರ್ವಹಿಸದೇ ಇರೋದು ಕಂಡುಬಂದಿದೆ. ನೌಕರರ ಸಂಘದ ಪದಾಧಿಕಾರಿಗಳಿಂದ ದೈನಂದಿನ ಕೆಲಸ ಕಾರ್ಯಗಳಿಗೆ ವಿನಾಯಿತಿ ಇಲ್ಲ. ಮೇಲಾಧಿಕಾರಿಗಳ ಆದೇಶವನ್ನು ಧಿಕ್ಕರಿಸಿದರೆ, ಹಾಗಾಗಿ ಸಿಪ್ಪೇಗೌಡರನ್ನು ವಜಾ ಮಾಡಿರುವ ಆದೇಶ ಸರಿಯಾಗಿದೆ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಈ ಮಹತ್ವದ ತೀರ್ಪನ್ನು ನೀಡಿದೆ. ಈ ಮಹತ್ವದ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಸ್ವಲ್ಪ ನಿರಾಶೆನೆ. ಸಂಘದ ಚಟುವಟಿಕೆಗಳಿಗೆ ಸರ್ಕಾರಿ ನೌಕರರ ಪರವಾಗಿ ಅವರ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಇರುವಂಥ ಸಂಘಟನೆಯಲ್ಲಿ ಕೆಲಸ ಮಾಡೋರಿಗೆ ಇಂಥ ಶಿಕ್ಷೆ ಆದಾಗ ಬೇಜಾರಾಗತ್ತೆ. ಬಟ್ ನಮಗೆ ಅನ್ನ ಕೊಡುವಂಥ ಸರ್ಕಾರಿ ನೌಕರಿಗೆ ಮೊದಲ ಪ್ರಾಶಸ್ತ್ಯ ಕೊಡಬೇಕು. ನಂತರ ಸಂಘಟನೆಗಳಿರ್ಬೋದು, ಸರ್ಕಾರಿ ನೌಕರ ಸಂಘಗಳಿರ್ಬೋದು, ಯಾವುದಕ್ಕಾದರೂ ಮಹತ್ವ ಕೊಡಿ. ಮೊದಲು ನಮ್ಮ ಕರ್ತವ್ಯವನ್ನು ಕರೆಕ್ಟಾಗಿ ಮಾಡೋಣ, ತದನಂತರ ಬೇರೆದು. ಈ ಆದೇಶ ಎಲ್ಲ ಪ್ರಕರಣಗಳಿಗೆ ಅನ್ವಯಿಸತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಸಾಲಿ ಡಿಸಿಪ್ಲಿನರಿ ಅಥಾರಿಟಿಯವ್ರು ಮಾಡಿರೋ ತಪ್ಪು ಇದ್ದಾಗ ಕೋರ್ಟಿಗೆ ಹೋಗುವಂಥ ಅವಕಾಶಗಳಿರ್ತವೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.